Guarantee News ವರದಿಯನ್ನ ಆಧರಿಸಿ ತನಿಖೆಗೆ ಸಿಎಂ ಸಿದ್ದರಾಮಯ್ಯನವರು ಆದೇಶವನ್ನ ಹೊರಡಿಸಿದ್ದಾರೆ. ಮುಸ್ಲಿಮರ ಕಾಲೋನಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಕೋಟಿ ಕೋಟಿ ಹಣವನ್ನ ಗುಳುಂ ಮಾಡಿದ್ದಾರೆ. ನಿಜವಾಯಿತು ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ವರದಿ. Guarantee News ವರದಿ ಆಧರಿಸಿ ಇದೀಗ ತನಿಖೆಗೆ ಸಿಎಂ ಸಿದ್ದರಾಮಯ್ಯನವರು ಆದೇಶವನ್ನ ಹೊರಡಿಸಿದ್ದಾರೆ. ಮುಸ್ಲಿಮರ ಕಾಲೋನಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಕೋಟಿ ಕೋಟಿ ಹಣವನ್ನ ಗುಳುಂ ಮಾಡಿದ್ದಾರೆ. ಅಲ್ಪಸಂಖ್ಯಾತ ಇಲಾಖೆಯಲ್ಲಿ 800 ಕೋಟಿಗೂ ಹೆಚ್ಚು ಅನುದಾನವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಕ್ರಮದ ತನಿಖೆಗೆ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್. ಅನುದಾನ ದುರ್ಬಳಕೆ ಬಗ್ಗೆ ವಿಸ್ತೃತವಾಗಿ Guarantee News ವರದಿಯನ್ನ ಬಿತ್ತಾರ ಮಾಡಿತ್ತು. ವಿಸ್ತೃತ ವರದಿ ಪ್ರಸಾರ ಮಾಡಿದ್ದ ಹಿನ್ನೆಲೆಯಲ್ಲಿ ಬಿಗ್ ಇಂಪ್ಯಾಕ್ಟ್ ಆಗಿದೆ. Guarantee News ವರದಿಯ ಆಧಾರದ ಮೇಲೆ ತನಿಖೆಗೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತ ಕಾಲೋನಿಗಳ ಅಭಿವೃದ್ಧಿಗೆ ಇದ್ದಂತಹ ಅನುದಾನದ ದುರ್ಬಳಕೆಯಾಗಿದೆ. ಆರ್ಥಿಕ ಇಲಾಖೆ ಅನುಮೋದನೆ ಇಲ್ಲದೆ ಅನುದಾನ ಬಿಡುಗಡೆಯಾಗಿದೆ. ಸಚಿವ ಜಮೀರ್ಗೆ ಗೊತ್ತಿಲ್ಲದೆ ಕೋಟಿ ಕೋಟಿ ಬಿಡುಗಡೆ ಆಯ್ತಾ? ಗುತ್ತಿಗೆದಾರರ ಜೊತೆ ಸೇರಿ ಅನುದಾನ ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. Guarantee News ವರದಿ ಆಧಾರದ ಮೇಲೆ ಸಿಎಂಗೆ ದೂರನ್ನ ಕೊಟ್ಟಿದ್ರು ತಿಪ್ಪಣ್ಣ. ಹೀಗಾಗಿ ದಾಖಲೆ ಪರಿಶೀಲನೆಯನ್ನ ನಡೆಸಿ ಕ್ರಮವನ್ನ ತೆಗೆದುಕೊಳ್ಳುವಂತೆ ಸಿಎಂ ಆದೇಶವನ್ನ ಹೊರಡಿಸಿದ್ದಾರೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗೆ ಸೂಚನೆಯನ್ನ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇದೇ ವಿಚಾರವಾಗಿ ಗವರ್ನರ್ ಲೋಕಾಯುಕ್ತಕ್ಕೆ ದೂರನ್ನ ನೀಡಿರುವಂತಹ ಜೆಡಿಎಸ್ ಕೂಡ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಅಕ್ರಮದ ವಾಸನೆ ಕೇಳಿ ಬರ್ತಾ ಇದೆ. ಅಕ್ರಮ ನಡೆದಿದೆ, 800 ಕೋಟಿಗೂ ಅಧಿಕ ಅಕ್ರಮ ಆಗಿದೆ, ಅನುದಾನವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಒಂದ್ ಕಡೆ ಮಾಡ್ತಾ ಇದ್ರೆ, ಈ ಅಕ್ರಮ ಏನಾಗಿದೆಯಲ್ಲ ಆ ಅಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ Guarantee News ವರದಿಯನ್ನ ಬಿತ್ತರ ಮಾಡಿತ್ತು. ವಸತಿ ಇಲಾಖೆಯ ಬಳಿಕ ಮತ್ತೊಂದು ಅವ್ಯವಹಾರ ಬಯಲಿಗೆಳೆದಿತ್ತು Guarantee News. Guarantee News ವರದಿ ಬಿತ್ತರ ಆದ ನಂತರ ಇದೀಗ ಸಿಎಂ ಸಿದ್ದರಾಮಯ್ಯನವರು ತನಿಖೆಗೆ ಆದೇಶವನ್ನ ಹೊರಡಿಸಿದ್ದಾರೆ. ಮುಸ್ಲಿಮರ ಕಾಲೋನಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಕೋಟಿ ಕೋಟಿ ಹಣವನ್ನ ಗುಳುಂ ಮಾಡಿದ್ದಾರೆ, ಅದು ಕೂಡ ಸಚಿವರ ಗಮನಕ್ಕೆ ಬಾರದೆ. ಇದು ಹೇಗ್ ಸಾಧ್ಯ ಆಯ್ತು ಅನ್ನುವಂತಹ ಪ್ರಶ್ನೆ ನಿಮ್ಮ Guarantee News ಮಾಡಿತ್ತು. ಅನುದಾನ ದುರ್ಬಳಕೆಯಾಗಿದೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ, 800 ಕೋಟಿಗೂ ಹೆಚ್ಚು ಅನುದಾನ ದುರ್ಬಳಕೆಯಾಗಿದೆ. Guarantee News ಪ್ರಶ್ನೆ ಮಾಡಿತ್ತು, ಹೇಗೆ ಹಣ ದುರ್ಬಳಕೆ ಮಾಡ್ಕೊಂಡ್ರಿ, ಸಚಿವರ ಗಮನಕ್ಕೆ ತರದೇನೆ ಹೇಗೆ ಈ ಹಣ ದುರ್ಬಳಕೆ ಆಯ್ತು, ಯಾರ್ಯಾರು ಈ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ Guarantee News ಪ್ರಶ್ನೆ ಮಾಡಿತ್ತು. ಗ್ಯಾರಂಟಿ ನ್ಯೂಸ್ ನ ಬಿಗ್ ಬಿಗ್ ಇಂಪ್ಯಾಕ್ಟ್ ಇದು. ಸುದ್ದಿ ಬಿತ್ತರ ಆದ ನಂತರ, ಅನುದಾನ ದುರ್ಬಳಕೆ ಬಗ್ಗೆ ವಿಸ್ತೃತ ವರದಿಯಾದ ನಂತರ Guarantee News ವರದಿಯನ್ನ ಆಧಾರದ ಮೇರೆಗೆ ಇದೀಗ ತನಿಖೆಗೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತ ಕಾಲೋನಿಗಳ ಅಭಿವೃದ್ಧಿ ಏನೇನೂ ಆಗಿಲ್ಲ, ಅನುದಾನ ಬಿಡುಗಡೆ ಮಾಡಿದಂತಹ ಹಣ ಎಲ್ಲಿ ಹೋಯ್ತು, ಹೇಗೆಲ್ಲ ದುರ್ಬಳಕೆ ಆಯ್ತು ಅನ್ನೋದು ಪ್ರಶ್ನೆ ಆಗಿದೆ. ಆರ್ಥಿಕ ಇಲಾಖೆ ಅನುಮೋದನೆ ಇಲ್ಲದೆ ಅನುದಾನ ಬಿಡುಗಡೆಯಾಗಿದೆ. ಸಚಿವ ಜಮೀರ್ ಅವರಿಗೆ ಗೊತ್ತಿಲ್ವಾ ಇದೆಲ್ಲ? ಕೋಟಿ ಕೋಟಿ ಹಣ ಬಿಡುಗಡೆಯಾದ್ರೂ ಕಣ್ಮುಚ್ಚಿ ಕೂತಿದ್ದಾರ ಸಚಿವರು? ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ದುರ್ಗೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಝೂಮ್ ಇಂದ. ಎಸ್, ಇನ್ನು ದುರ್ಗೇಶ್, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಕ್ರಮದ ಬಗ್ಗೆ Guarantee News ವಿಸ್ತೃತವಾಗಿ ವರದಿಯನ್ನ ಬಿತ್ತರ ಮಾಡಿತ್ತು. ಇದೀಗ ಗ್ಯಾರಂಟಿ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಇದು. ಸಿಎಂ ಸಿದ್ದರಾಮಯ್ಯನವರು ತನಿಖೆಗೆ ಆದೇಶವನ್ನ ಹೊರಡಿಸಿದ್ದಾರೆ. ಯಾವಾಗಿನಿಂದ ತನಿಖೆ ಆರಂಭ ಆಗಬಹುದು ಅಂತ ಹೇಳಿ.
ಎಸ್ ರಮ್ಯಾ, ಏನು Guarantee News ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ಇದೀಗ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಆಗಿರುವಂತಹ ಅನುದಾನ ದುರ್ಬಳಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಕಾರ್ಯದರ್ಶಿಯವರಿಗೆ ಪತ್ರವನ್ನ ಬರೆದು ತನಿಖೆಗೆ ಆದೇಶವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಸೂಕ್ತವಾದ ಕ್ರಮವನ್ನ ಕೈಗೊಳ್ಳಬೇಕನ್ನುವಂತ ಒಂದು ಸೂಚನೆಯನ್ನ ಈಗಾಗಲೇ ನೀಡಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ನ ತಿಪ್ಪಣ್ಣ ಎಂಬುವರು ದೂರು ನೀಡಿದ್ರು. ಅದರ ಜೊತೆಗೆ ಕಾನೂನು ಘಟಕದ ಪ್ರಧಾನ ಕಾರ್ಯದರ್ಶಿ ಅಂತ ಪ್ರದೀಪ್ ಅವರು ಕೂಡ ಈಗಾಗಲೇ ಗವರ್ನರ್ ಅವರಿಗೆ ದೂರನ್ನ ಕೊಟ್ಟಿದ್ದಾರೆ. ಹೀಗಾಗಿ ಜಮೀರ್ ಅವರ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಆಗಿರುವಂತಹ ಏನು ಈ ಅಕ್ರಮ ಇದೆ, ಅಕ್ರಮದ ತನಿಖೆ ಯಾವಾಗ ಆಗತ್ತೆ, ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಸೂಚನೆ ಬೆನ್ನಲ್ಲೇ ಅಧಿಕಾರಿಗಳು ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅನ್ನೋದು ಕೂಡ ಬಹಳ ಚರ್ಚೆ ಆಗ್ತಿರುವಂತ. ಈ ಬಗ್ಗೆ ಜಮೀರ್ ಅಹ್ಮದ್ ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ 800ಕ್ಕೂ ಹೆಚ್ಚು ಕೋಟಿ ಅನುದಾನವನ್ನ ಸಿಎಂ ಅವರ ಅನುಮೋದನೆ ಇಲ್ಲದೆ ಪಡೆದುಕೊಂಡಿದ್ದಾರೆ. ಅದ್ರ ಜೊತೆಗೆ ಆರ್ಥಿಕ ಇಲಾಖೆ ಯಾವುದೇ ಅನುಮೋದನೆ ಪಡೆಯದೆ ಈ ಒಂದು ಅನುದಾನ ದುರ್ಬಳಕೆ ಆಗಿದೆ. ಯಾವ ಸ್ಲಂ ಬೋರ್ಡ್ಗಳಲ್ಲಿ ಬರುವಂತಹ ಅಭಿವೃದ್ಧಿ ಕೆಲಸಗಳಿರ್ತವೆ, ಕೊಳಗೇರಿ ಅಭಿವೃದ್ಧಿ ಸ್ಲಂ ಬೋರ್ಡ್ನ ಕೆಲವಷ್ಟು ಮನೆಗಳ ನಿರ್ಮಾಣ ಆಗಿರ್ಬೋದು, ಅಭಿವೃದ್ಧಿ ಕಾಮಗಾರಿಗಳಾಗಿ 800ಕ್ಕೂ ಹೆಚ್ಚು ಕೋಟಿ ಅನುದಾನವನ್ನ ಯಾವುದೇ ಅನುಮತಿ ಇಲ್ಲದೆ ಪಡೆದುಕೊಂಡಿರುವುದು ದಾಖಲೆಗಳ ಸಮೇತ ಸುದ್ದಿಯನ್ನ ಗ್ಯಾರಂಟಿ ವಿತರ ಮಾಡಿತ್ತು. ಈ ಒಂದು ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಜೆಡಿಎಸ್ ದೂರನ್ನ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಸಿಎಂ ಅವರು ಸೂಚನೆಯನ್ನ ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ಯಾವ ರೀತಿ ತನಿಖೆ ಆಗತ್ತೆ, ಅದಕ್ಕೆ ಅಲ್ಲದೆ ಸರ್ಕಾರದ ಕಾರ್ಯದರ್ಶಿಯವರಿಂದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಪತ್ರವನ್ನ ಬರೆದಿರೋದ್ರಿಂದ ಈ ಒಂದು ಪ್ರಕರಣ ಗಂಭೀರತೆಯನ್ನು ಪಡೆದುಕೊಂಡಿದೆ. ಪ್ರಕರಣದಲ್ಲಿ ಈ ಒಂದು ಅನುದಾನ ದುರ್ಬಳಕೆ ಆಗಿದ್ರೆ ಅಧಿಕಾರಿಗಳ ಅಮಾನತಾಗತ್ತೆ, ಅದ್ರ ಜೊತೆ ಅಧಿಕಾರಿಗಳ ಮೇಲೆ ಯಾವ ರೀತಿ ಕ್ರಮ ಆಗತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇವತ್ತು Guarantee News ಬಿತ್ತರಿಸಿದ ಸುದ್ದಿಗೆ ಒಂದು ದೊಡ್ಡ ಇಂಪ್ಯಾಕ್ಟ್ ಆಗಿದೆ. ಇಲಾಖೆಯ ಒಂದು ಅಕ್ರಮ ಬಯಲಿಗೆಳೆದಿರುವಂತಹ ಕೆಲಸವನ್ನ ಮಾಡಿದ್ದೇವೆ ಅಂತ ಹೇಳ್ಬೋದು ರಮ್ಯಾ.
ಆರ್ಥಿಕ ಇಲಾಖೆ ಅನುಮೋದನೆ ಇಲ್ಲದೆ ಇದೀಗ ಹಣ ಬಿಡುಗಡೆ ಏನೋ ಆಯ್ತು. ಸಚಿವ ಜಮೀರ್ ಅಹಮದ್ ಅವರಿಗೆ ಗೊತ್ತಿಲ್ವಾ ಈ 800 ಕೋಟಿ ಹಣ ಬಿಡುಗಡೆ ಆಗಿರೋದು? ಸಣ್ಣ ಅಮೌಂಟ್ ಏನಲ್ಲ, ಸಚಿವರ ಗಮನಕ್ಕೆ ಬಾರದೆ ಇಷ್ಟೆಲ್ಲ ಆಯ್ತಾ? ಮತ್ತೆ ಸಚಿವರ ಮೇಲೂ ಕೂಡ ಅನುಮಾನಗಳು ಬರೋದು ಸಹಜ. ಎಲ್ಲಿವರೆಗೂ ಯಾಕೆ ಸುಮ್ಮನಿದ್ದಾರೆ ಸಚಿವರು ಅನ್ನೋದು ಪ್ರಶ್ನೆ. ಯಾಕೆಂದ್ರೆ Guarantee News ವಿಸ್ತೃತವಾಗಿ ವರದಿ ಬಿತ್ತರ ಮಾಡಿದೆ, ಅವ್ರ ಗಮನಕ್ಕೆ ತರುವಂತಹ ಕೆಲಸವೂ ಕೂಡ ಆಗಿದೆ. ಇಲ್ಲಿವರೆಗೂ ಯಾವುದೇ ನೋ ರಿಯಾಕ್ಷನ್ ಅಂತಂದ್ರೆ ಪ್ರಶ್ನೆ ಆಗತ್ತೆ, ಅವ್ರ ಮೇಲೂ ಕೂಡ ಅನುಮಾನ ಬರುತ್ತಲ್ವಾ ದುರ್ಗೇಶ್?
ಖಂಡಿತ ರಮ್ಯಾ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಕಾರ್ಯದರ್ಶಿಯವರು ಆರ್ಥಿಕ ಇಲಾಖೆಗೆ ಪತ್ರವನ್ನು ಬರೆದಿದ್ದಾರೆ. ಆರ್ಥಿಕ ಇಲಾಖೆಯಿಂದ ಅಲ್ಪಸಂಖ್ಯಾತರ ಇಲಾಖೆಗೆ ಕೂಡ ಪತ್ರವನ್ನ ಬರೆಯಲಾಗಿದೆ. ಯಾವ ರೀತಿ ನೀವು 50-50 ಅನುಪಾತದಲ್ಲಿ ಅನುದಾನವನ್ನು ಹಂಚಿಕೆ ಮಾಡಿದ್ರಿ, ಯಾವ ರೀತಿ ಕಾಮಗಾರಿಗಳಿಗೆ ಅನುಮೋದನೆ ನೀಡಿದ್ರಿ, ಎಷ್ಟು ಕೆಲಸ ಆಗಿದೆ, ಯಾವ ರೀತಿ ಅನುದಾನ ಬಳಕೆ ಮಾಡ್ಕೊಂಡಿದ್ರಿ, ಈ ಒಂದು ಆರ್ಥಿಕ ವರ್ಷದ ಅನುದಾನವನ್ನು ಕೂಡ ಬಳಕೆ ಆಗಿರೋದ್ರಿಂದ ಮುಂದಿನ ಅನುದಾನವನ್ನ ಹೇಗೆ ಹೊಂದಾಣಿಕೆ ಮಾಡ್ತೀರಿ ಅನ್ನುವಂತ ಪತ್ರವನ್ನ ಸರ್ಕಾರದ ಕಾರ್ಯದರ್ಶಿಗಳು ಮತ್ತು ಅದರ ಜೊತೆಗೆ ಫೈನಾನ್ಸ್ ಇಲಾಖೆಯ ಒಂದು ಸೆಕ್ರೆಟರಿ ಕೂಡ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಪತ್ರವನ್ನು ಬರೆದಿರುವಂತದ್ದು. ಈ ಎಲ್ಲಾ ಅಂಶಗಳನ್ನ ಗಮನದಲ್ಲಿ ನೋಡ್ಕೊಳ್ಳೋದಾದ್ರೆ ಒಂದ್ ಕಡೆ ಆದ್ರೆ ವಿಧಾನ ಪರಿಷತ್ನಲ್ಲಿ ವಿಧಾನಸಭೆಯಲ್ಲಿ ಜಮೀರ್ ಅಹಮದ್ ಅವರೇ ದಾಖಲೆಗಳ ಜೊತೆಗೆ ಒಂದು ಈ ಒಂದು ಎಲ್ಲ ಅಕ್ರಮದ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿರುವಂತದ್ದು, ಅದರ ಜೊತೆಗೆ ಅನುದಾನ ಯಾವ ರೀತಿ ಬಿಡುಗಡೆ ಆಗಿದೆ ಅನ್ನೋದಕ್ಕೆ ಉತ್ತರವನ್ನು ಕೂಡ ಜಮೀರ್ ಅಹಮದ್ ಅವರೇ ಕೊಟ್ಟಿದ್ದಾರೆ. ಹೀಗಾಗಿ ಜಮೀರ್ ಅಹಮದ್ ಅವರು ಅವರಿಗೆ ಗೊತ್ತಿಲ್ಲದೆ ಈ ಒಂದು ಪ್ರಕರಣ ಆಗಿಲ್ಲ ಅಂತಿಲ್ಲ, ಆದ್ರೆ ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು ಏನು.
Okay Durgesh, thank you ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ದೂರುದಾರರು ಆಗಿರುವಂತಹ ತಿಪ್ಪಣ್ಣ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಮಸ್ತೆ.
ಸರ್ ನೋಡಿ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಅಕ್ರಮ ಆಗಿದೆ ಅನ್ನೋದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ದೂರನ್ನ ಕೊಟ್ಟಿದ್ರಿ. Guarantee News ಕೂಡ ಸರ್ಕಾರದ ಗಮನಕ್ಕೆ ತರುವಲ್ಲಿ ಯಶಸ್ವಿಯಾಗಿದೆ. ಈಗ ಸಿಎಂ ಸಿದ್ದರಾಮಯ್ಯನವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳ್ತೀರಿ ಸರ್ ಈ ಬೆಳವಣಿಗೆ ಬಗ್ಗೆ?
ಈಗ ಏನಿಲ್ಲ ಮೇಡಮ್, ಈಗ ಯಾರು ತಪ್ಪಿಸ ಕ್ರಮ ತಗೊಂಡು ಅವ್ರ ವಿರುದ್ಧ ಸರ್ಕಾರಕ್ಕೆ 625 ಕೋಟಿ ಹಿಂಪಡಿಸ್ಬೇಕು ಮೇಡಮ್.
ಹ್ಮ್ ಹ್ಮ್
ಹಂಗಾಗಿ ಯಾರು ಅಧಿಕಾರಿಗಳು ಅದರೊಳಗೆ ಶಾಮೀಲಾಗಿ ಅಲ್ಲಿವರೆಗೂ ವರದಿ ಅದು ಮಾಡ್ಬೇಕು ಮೇಡಮ್, ತನಿಖೆ ಮಾಡ್ಬೇಕು, ವಿರುದ್ಧ ಕ್ರಮ ತಗೋಬೇಕು ಮೇಡಮ್.
ಹ್ಮ್ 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 800 ಕೋಟಿ ಅಲ್ಲ, 800 ಕೋಟಿ ಇದೆಯಲ್ಲ, ಸಣ್ಣ ಪುಟ್ಟ ಅಮೌಂಟ್ ಅಂತೂ ಅಲ್ವೇ ಅಲ್ಲ.
ಅಲ್ಲ
ಸಚಿವರ ಗಮನಕ್ಕೆ ಬಾರ್ದೇನೆ ಇಷ್ಟೆಲ್ಲ ಆಯ್ತಾ ಅನ್ನೋದು ಅನುಮಾನಕ್ಕೂ ಕೂಡ ಕಾರಣ ಆಗ್ತಾ ಇದೆ.
ಅಲ್ಲ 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 ಮೇಡಮ್, ಹೌದು ಮೇಡಮ್.
ನಿಮಗೆ ಯಾರ ಮೇಲೆಲ್ಲ ಅನುಮಾನ ಇದೆ ತಿಪ್ಪಣ್ಣ ಅವರೇ?
ಈ ಕಾಣದ ಕೈಗಳು ಇದಾವೆ ಮೇಡಮ್, ಅದರಿಂದ ಅಧಿಕಾರಿಗಳು ಮತ್ತು ಎಲ್ಲ ತನಿಖೆ ನಂತರ ಹೊರಗೆ ಬರ್ತಕ್ಕಂಥ ಮೇಡಮ್. ಇದು ತನಿಖೆ ಆದ ನಂತರ ಅದ್ರ ಬಗ್ಗೆ ವರದಿ ಸಿಗ್ತದೆ ಮೇಡಮ್.
ಹ್ಮ್
ಹಂಗಾಗಿ ಅದನ್ನು ತನಿಖೆ ನಂತರ ಅದ್ರ ಬಗ್ಗೆ ಗೊತ್ತಾಗುತ್ತೆ ಮೇಡಮ್.
ಹ್ಮ್ ಹ್ಮ್ ಈಗ ಸಿಎಂ ಸೂಚನೆ ಕೊಟ್ಟಿದ್ದಾರೆ, ಯಾವ ರೀತಿ ತನಿಖೆ ಆಗಬೇಕು ಅಂತ ನೀವು ಆಗ್ರಹಿಸ್ತೀರಿ ಈ ಮೂಲಕ ಅಂತ?
ಯಾರು ಇವತ್ತ ಅದನ್ನು ಹಣವನ್ನು ದುರುಪಯೋಗ ಮಾಡ್ಯಾರ ಮೇಡಮ್, ಹಂಗಾಗಿ ಸರ್ಕಾರಕ್ಕೆ ಮತ್ತು ಮರಳಿ ಬಂದು ಮತ್ತು ಯಾರ್ಯಾರು ಇವತ್ತು ಅದ್ರೊಳಗೆ ಶಾಮೀಲಾಗ್ಯಾರ ಅವ್ರ ವಿರುದ್ಧ ಕ್ರಮ, ಕಠಿಣ ಕ್ರಮ ಜರುಗಿಸ್ಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡೀವಿ ಮೇಡಮ್.
ಹ್ಮ್ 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 ಈಗ ನೋಡಿ, ಇದೆಲ್ಲದಕ್ಕೂ ಕೂಡ ಸಾಕ್ಷ್ಯಾಧಾರಗಳು ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ನಿಮ್ಮ ಬಳಿ ಎಲ್ಲಾ ರೀತಿಯಾದಂತಹ ಸಾಕ್ಷ್ಯಾಧಾರಗಳು ಇದಾವ? ಸಾಕ್ಷಿ ಸಮೇತವಾಗಿ ನೀವು ಸಬ್ಮಿಟ್ ಮಾಡೋದಕ್ಕೆ ರೆಡಿ ಇದ್ದೀರಾ ಅಂತ ಹೇಳಿ?
ಹಾಂ, ರೆಡಿ ಇದ್ದೀವಿ ಮೇಡಮ್, ರೆಡಿ ಇದ್ದೀವಿ ಮೇಡಮ್,
ಹ್ಮ್
ರೆಡಿ ಇದ್ದೀವಿ ಮೇಡಮ್.
ಓಕೆ, ತನಿಖೆ ಪಾರದರ್ಶಕವಾಗಿ ಆಗಬೇಕು ಅಂತ ಹೇಳಿ ನೀವು ಈ ಮೂಲಕ ಆಗ್ರಹಿಸ್ತೀರಿ.
ಹೌದು ಮೇಡಮ್, ಹೌದು ಮೇಡಮ್.
ಹ್ಮ್
ಹಂಗಾಗಿ ನಿಮ್ಮ ವರದಿ ಇದು ನಿಮ್ಮ ಯಾವ TV ನಂತರ ಅದ್ರ ಆಧಾರ ಮೇಲೆ ನಾವು ದೂರು ಕೊಟ್ಟಿವಿ madam.
ಸಾರಿ sir, Guarantee news ಮುಖಾಂತರ ಸುದ್ದಿ ಬಿತ್ತರ ಆಗಿರೋದು, Guarantee News ಇಂಪ್ಯಾಕ್ಟ್ ಇದು.
ಹಾಂ ಹಾಂ, ಹೌದು ಮೇಡಮ್.
ಹ್ಮ್ ಹ್ಮ್
ಅದ್ರ ಮೂಲಕ ನಾವು ಸಂಗ್ರಹಿಸಿ ಎಲ್ಲನೂ ದಾಖಲೆ ಸಂಗ್ರಹಿಸಿ ಅದನ್ನು ನಾವು ನಿಮ್ಮ CM ದೂರು ಕೊಟ್ಟಿದ್ದೇವೆ ಮೇಡಮ್. ಅದ್ರ ಪ್ರಕಾರ ಅವರು ತನಿಖೆಗೆ ಆದೇಶ ಮಾಡ್ಯಾರ.
ಹ್ಮ್
ಅದ್ರ ಕಾಯ್ದು ನೋಡೋಣ ಮೇಡಮ್, ಯಾರು ಅದ್ರ ತಪ್ಪಿದ್ರೆ ಅವ್ರ ವಿರುದ್ಧ ಕ್ರಮ ತಗೋರಿ ಅಂತೇಳಿ ಅದ್ರ ಬಗ್ಗೆ.
ಈಗ ನೋಡಿ, ಸಚಿವರು ಜಮೀರ್ ಅವರು ಸಿಎಂ ಸಿದ್ದರಾಮಯ್ಯನವರ ಆಪ್ತರು ಕೂಡ ಹೌದು. ಇಲ್ಲಿ ಅವರ ಪ್ರಭಾವವನ್ನ ಬಳಸ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ.
ಹೌದು ಹೌದು ಮೇಡಮ್.
ಅದಕ್ಕೆ ಪುಷ್ಟಿ ನೀಡುವಂತೆ ಸಾಕ್ಷ್ಯಾಧಾರಗಳು ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ ತಿಪ್ಪಣ್ಣ ಅವರೇ.
ಹೌದು ಮೇಡಮ್, ಅದು ಇದಾವೆ ನಮ್ಮಲ್ಲಿ ಎಲ್ಲ ಮೇಡಮ್ ದಾಖಲೆಗಳು ಇದ್ದಾವೆ. ಅದ್ರ ಬಗ್ಗೆ ಏನೇನು ನಾವು ಕಲೆಕ್ಟ್ ಮಾಡೀವಿ ಮೇಡಮ್.
ಹ್ಮ್
ಹಂಗಾಗಿ ಎಲ್ಲಾನು ನಮ್ಮಲ್ಲಿ ಒಂದು ದಾಖಲೆಗಳು ಇದಾವೆ ಮೇಡಮ್.
ಹ್ಮ್ ಓಕೆ, ಕಾದು ನೋಡೋಣ ತಿಪ್ಪಣ್ಣ ಅವರೇ. ಈಗ ಸಿಎಂ ಸಿದ್ದರಾಮಯ್ಯನವರೇ ಸೂಚನೆಯನ್ನ ಕೊಟ್ಟಿದ್ದಾರೆ, ಯಾವಾಗಿಂದ ತನಿಖೆ ಆರಂಭ ಆಗತ್ತೆ, ತನಿಖೆ ಹೇಗ್ ಸಾಗತ್ತೆ, ಪಾರದರ್ಶಕವಾಗಿ ಸಾಗುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡೋಣ. ಧನ್ಯವಾದಗಳು Guarantee News ಜೊತೆ ಮಾತನಾಡಿದಕ್ಕಾಗಿ. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಭೂಕಂಪನೂ ಫಿಕ್ಸ್, ಸುನಾಮಿನೂ ಫಿಕ್ಸ್, ಡೇಟ್ ಕೂಡ ಫಿಕ್ಸ್. ಶನಿವಾರ ಬೆಳಗ್ಗೆ 7:10ಕ್ಕೆ ಕೆರಳುತ್ತಂತೆ ಪೆಸಿಫಿಕ್ ಮಹಾಸಮುದ್ರ. ರಯೋ ತತ್ಸುಕಿ ಭಯಾನಕ ಭವಿಷ್ಯ, ನಡುಗಿದ್ದೇಕೆ ಜಪಾನೀಸ್? ಜಪಾನ್ ಟು ಹಾಂಗ್ಕಾಂಗ್ ವಿಮಾನ ಪ್ರಯಾಣವೇ ಕ್ಯಾನ್ಸಲ್, ಎಲ್ಲೆಲ್ಲೂ ಸಾವಿನ ಭಯ. ಶನಿವಾರ ಶೇಕ್ ಶೇಕ್. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ಮಧ್ಯಾಹ್ನ 12:30ಕ್ಕೆ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? Welcome back. Nirman shelters ಕಂಪನಿಯಿಂದ ಮಹಾವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ನಿರ್ಮಾಣ್ ಶೆಲ್ಟರ್ಸ್ಗೆ ಸಂಬಂಧಪಟ್ಟಂತೆ ಬಿಗ್ ಇಂಪ್ಯಾಕ್ಟ್ ಇದು. Guarantee News ಎಕ್ಸ್ಕ್ಲೂಸಿವ್ ವರದಿಗೆ ಇಲಾಖೆ ಅಲರ್ಟ್ ಆಗಿದೆ. ನಿರ್ಮಾಣ್ ಶೆಲ್ಟರ್ಸ್ ನಿರ್ಮಿಸಿರುವಂತಹ ಅಕ್ರಮ ಕಟ್ಟಡ ತೆರವಿಗೆ ಆದೇಶವನ್ನ ಕೊಡಲಾಗಿದೆ. ಜಿಗಣಿಯಲ್ಲಿ ಇರುವಂತಹ ನಿಸರ್ಗ ಲೇಔಟ್ ಮನೆಗಳ ತೆರವಿಗೆ ಆದೇಶವನ್ನ ನೀಡಲಾಗಿದೆ. ಹೈಕೋರ್ಟ್ ಆದೇಶದಂತೆ ಅಕ್ರಮ ಕಟ್ಟಡ ತೆರವು ಮಾಡಿ ಅಕ್ರಮ ಕಟ್ಟಡ ತೆರವಿಗೆ ಆನೇಕಲ್ ಯೋಜನಾ ಪ್ರಾಧಿಕಾರ ಆದೇಶವನ್ನ ಹೊರಡಿಸಿದೆ. ನಿಸರ್ಗ ಲೇಔಟ್ನಲ್ಲಿ ಭಾರೀ ವಂಚನೆ ಮಾಡಿದ್ದಂತಹ ನಿರ್ಮಾಣ್ ಶೆಲ್ಟರ್ಸ್, ಸರ್ಕಾರಿ ಭೂಮಿಯಲ್ಲಿ ಸಿಎ ಸೈಟ್ ಮಾರಿದಂತಹ ನಿರ್ಮಾಣ.
800 ಎಕರೆಯಲ್ಲಿ ಲೇಔಟ್ ಮಾಡಿರುವಂತಹ ನಿರ್ಮಾಣ್ ಶೆಲ್ಟರ್ಸ್ ಬರೋಬ್ಬರಿ 150 ಎಕರೆ ಸರ್ಕಾರಿ ಜಮೀನನ್ನ ಲೂಟಿ ಮಾಡಿರುವಂತಹ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಸುದ್ದಿ ಪ್ರಸಾರವನ್ನ ಮಾಡಿತ್ತು Guarantee News. ಅಕ್ರಮ ಎಸಗಿದ್ದ ನಿರ್ಮಾಣ್ ಶೆಲ್ಟರ್ಸ್ ವಿರುದ್ಧ ಕ್ರಮಕ್ಕೆ Guarantee News ಆಗ್ರಹಿಸಿತ್ತು. Guarantee News ಸುದ್ದಿ ಪ್ರಸಾರದ ಬಳಿಕ ಕೊನೆಗೂ ಎಚ್ಚೆತ್ತಿದ್ದಾರೆ ಆನೇಕಲ್ ಯೋಜನಾ ಪ್ರಾಧಿಕಾರ. ಅಕ್ರಮ ಕಟ್ಟಡ ತೆರವುಗೊಳಿಸಿ ಕ್ರಮಕ್ಕೆ ಆನೇಕಲ್ ಯೋಜನಾ ಪ್ರಾಧಿಕಾರ ಸೂಚನೆಯನ್ನ ಹೊರಡಿಸಿದೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್. ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿಯ ಕಲ್ಲು ಬಾಳಿನಲ್ಲಿ ಇರುವಂತಹ ನಿಸರ್ಗ ಲೇಔಟ್ ರಾಜಾರೋಷವಾಗಿ ಸರ್ಕಾರಿ ಜಮೀನನ್ನ ಕಬಳಿಸಿರುವಂತಹ Nirman shelters company CA site ಮಾಡಿ ಜನರಿಗೆ ಅಕ್ರಮವಾಗಿ ಮಾರಾಟ ಮಾಡಿರುವಂತಹ ನಿರ್ಮಾಣ್ ಶೆಲ್ಟರ್ಸ್ ಕಂಪನಿ. ಈ ಮಹಾವಂಚನೆ ರೂವಾರಿ ನಿರ್ಮಾಣ್ ಶೆಲ್ಟರ್ಸ್ ನ ಎಂಡಿ ಲಕ್ಷ್ಮೀ ನಾರಾಯಣ್ ಕೋಟ್ಯಾಂತರ ರೂಪಾಯಿ ವಂಚನೆಗೆ ಸಾಥ್ ಕೊಟ್ಟಿದ್ದಂತಹ ಶಶಿ ಪಾಟೀಲ್ ಮತ್ತು SM Patil. ಈ ಬಡಾವಣೆಯ ಅಕ್ರಮವನ್ನ ಮ್ಯಾನೇಜ್ ಮಾಡ್ತಿರೋರು ಶಶಿ ಪಾಟೀಲ್ ಮತ್ತು SM Patil. Lakshminarayan ವಿರುದ್ಧ ಎಷ್ಟೇ ದೂರು ಕೊಟ್ಟಿದ್ರು ಕೂಡ ಯಾರೂ ಕೂಡ ಕ್ರಮವನ್ನ ಕೈಗೊಂಡಿರಲಿಲ್ಲ. ಆದ್ರೆ Guarantee News ಸುದ್ದಿ ಬಿತ್ತರಾದ ನಂತರ ಇದೀಗ ಅಲರ್ಟ್ ಆಗಿದೆ ಇಲಾಖೆ. ಅಕ್ರಮ ಕಟ್ಟಡ ತೆರವಿಗೆ ಕೊನೆಗೂ ಆದೇಶವನ್ನ ಕೊಡಲಾಗಿದೆ. ಇದನ್ನು ಅಕ್ರಮ ಕಟ್ಟಡ ತೆರವಿಗೆ ಈಗ ಆದೇಶವನ್ನ ಹೊರಡಿಸಲಾಗಿರುವಂತದ್ದು. ಸಂದೇಶ ದೂರುದಾರರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸ್ವತಃ ಖುದ್ದು ಮಾತನಾಡಿಸಿದ್ದಾರೆ ಸಂದೇಶ್ ಅವರನ್ನ. ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ಸಂದೇಶ, ಕೇಳ್ತಾ ಹೋಗೋಣ ಬನ್ನಿ.
ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. Guarantee News ಕೆಲ ದಿನಗಳ ಹಿಂದೆ ದೊಡ್ಡ ಭೂ ಹಗರಣದ ವಿರುದ್ಧ ಸುದ್ದಿಯನ್ನ ವಿತರಿಸಿತು. ಈಗ ಆ ಒಂದು ವಿಚಾರ ಇಂಪ್ಯಾಕ್ಟ್ ಆಗಿರುವಂಥದ್ದು. ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಹೋರಾಟಗಾರರಂತಹ ಸಂದೇಶ್ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, ಈ ಒಂದು ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ಅದೇ ರೀತಿಯಾಗಿ ಈ ಒಂದು Guarantee News ಅಲ್ಲಿ ಸುದ್ದಿ ಬಿತ್ತರಿಸಿದ ನಂತರ ಜಯ ಸಿಕ್ಕಿರುವಂಥದ್ದು. ಏನ್ ಹೇಳ್ತೀರಾ, ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಯಾವ ರೀತಿಯಾಗಿರುತ್ತೆ?
ನಿಜಕ್ಕೂ ಮೇಡಮ್, ಗ್ಯಾರಂಟಿ ನ್ಯೂಸ್ಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಏನು ವಿಚಾರ ಅಂದರೆ, ಈ ಒಂದು ಸುದ್ದಿನ ಇಷ್ಟು ದೊಡ್ಡ ಹಗರಣ ಅಂದರೆ ಕರ್ನಾಟಕದಲ್ಲೇ ಅತಿ ದೊಡ್ಡ ಹಗರಣ ಇದು. ಇದು ಯಾವ ಥರ ಅಂದರೆ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯತಿಯಲ್ಲಿ ನಡೆದಿರೋಂಥದ್ದು, ರಿಪಬ್ಲಿಕ್ ಆಫ್ ಕಲ್ಲುಬಾಳು ಗ್ರಾಮ ಪಂಚಾಯಿತಿ. ಅಂದರೆ ಆ ನಿರ್ಮಾಣ ಶೆಲ್ಟರ್ಸ್ ಒಂದು ಹಗರಣನ ಇಲ್ಲಿ ತನಕ ಯಾರೂ ಬೀದಿಗೆ ಎಳೆಯೋದಕ್ಕಾಗಲೇ ಇಲ್ಲ. ಸಾವಿರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳಂಥ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ರು. ಏನು ಮಾಡಿದ್ರು ಅಲ್ಲಿ ಶಶಿ ಪಾಟೀಲ್ ಅಂತಿದ್ದಾನೆ, ಅವನಿಗೆ ಇವತ್ತಿಂದ ನಾನು ಸ್ಟೇ ಪಾಟೀಲ್ ಅಂತ ಹೇಳ್ಬಿಟ್ಟು ಹೆಸರಿಡ್ತೀನಿ. ಏನು ಮಾಡಿದ್ರು ಅವ್ರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಲಕ್ಷ್ಮೀನಾರಾಯಣ ಆಗ್ಬೋದು, ಶಶಿ ಪಾಟೀಲ್ ಆಗ್ಬೋದು, ಸುಷ್ಮಾ ಮೂರ್ತಿ ಆಗ್ಬೋದು, ಚೌಡರೆಡ್ಡಿ ಆಗ್ಬೋದು, SV Patil ಆಗ್ಬೋದು, ತೇಜವಂತಿ ಆಗ್ಬೋದು, ಇವ್ರ ಮೇಲೆ ಯಾವುದೇ ಕ್ರಮ ಇಲ್ಲಿ ತನಕ ಕೈಗೊಂಡಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಏನಂತ ನಾನು ನೋಡಿ ಪೇಪರ್ ಸಮೇತ ಎಕ್ಸ್ಪ್ಲೇನ್ ಮಾಡ್ತೀನಿ. 2002ರಲ್ಲಿ ಮಾನ್ಯ ಆನೇಕಲ್ಲು ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಂದರೆ EO ಅವ್ರ ಕಡೆಯಿಂದ ಒಂದು ಆದೇಶ ಆಗುತ್ತೆ. ಈ ಜಮೀನೆಲ್ಲ ಸರ್ವೆ ಮಾಡಿದ್ದು, ಇದು ಸರ್ಕಾರಿ ಜಮೀನಾಗಿರೋದ್ರಿಂದ ಈಗ ಸದ್ಯಕ್ಕೆ ನೀವು ಆ ಜಮೀನಲ್ಲಿ ಏನೇ ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮಧ್ಯಂತರ ಆದೇಶ ಕೊಡ್ತಾರೆ. ನೋಡಿ, ಆದೇಶದ ಕಾಪಿ ಇಲ್ಲ ಐತಿ. ಈ ಮಧ್ಯಂತರ ಆದೇಶ ಕೊಟ್ಟಿದ್ದಾದ್ಮೇಲೆ ಈ ಜಮೀನನ್ನು ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ಆದೇಶ ಮಾಡ್ತಾರೆ EO ಅವರು. ಯಾವಾಗ? 2002 ಜನವರಿಯಲ್ಲಿ. 2002 ಜನವರಿಯಲ್ಲಿ ಈ ಆದೇಶ ಬಂದಿದ್ದ ತಕ್ಷಣ ಇಮಿಡಿಯೇಟಾಗಿ ಇದ್ರ ಮೇಲೆ ಶಶಿ ಪಾಟೀಲ್ ಸ್ಟೇ ಮಾಡಿಸ್ತಾರೆ. ಶಶಿ ಪಾಟೀಲ್ ಸ್ಟೇ ಮಾಡಿಸಿದಾದ್ಮೇಲೆ ಏನಾಗುತ್ತೆ, ಅದು ನೆಕ್ಸ್ಟು ಅಂತ ಎರಡನೇ ಹಂತ ಹೈಕೋರ್ಟಲ್ಲಿ ಸರ್ಕಾರಿ ಅಧಿಕಾರಿಗಳು ಅಂದರೆ ನಮ್ಮ ಆನೇಕಲ್ ಯೋಜನಾ ಪ್ರಾಧಿಕಾರದ ಅಧಿಕಾರಿಗಳು ಹೈಕೋರ್ಟಲ್ಲಿ ಹೋಗ್ಬಿಟ್ಟು ಸ್ಟೇ ವೇಕೆಂಟ್ ಮಾಡಿಸ್ಕೊಂಡ್ ಬರ್ತಾರೆ. ಇದು ಸ್ಟೇ ವೇಕೆಂಟ್ ಆಗೋವಂಥದ್ದು, ಯಾವುದೇ ಕಾರಣಕ್ಕೂ ಸ್ಟೇ ಸಿಗಬಾರ್ದು ಈ ವಿಚಾರ, ಇದು ಸರ್ಕಾರಿ ಜಮೀನು ಅಂತ ಹೇಳ್ಬಿಟ್ಟು ಸ್ಟೇ ವೇಕೆಂಟ್ ಆಗುವಂಥದ್ದು. ಆದರೆ 2002 ಏಪ್ರಿಲಲ್ಲಿ ಸ್ಟೇ ವೇಕೆಂಟ್ ಆದ್ರೂ ಇಲ್ಲಿ ತನಕ ಒತ್ತುವರಿ ತೆರವಾಗಬೇಕು ಅಂತ ಹೇಳ್ಬಿಟ್ಟು ಯಾವುದೇ ಸರ್ಕಾರ ಕ್ರಮ ಕೈಗೊಂಡಿರಲ್ಲ. ನಾವೇನು ಮಾಡ್ತೀವಿ, ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಆನೇಕಲ್ ಯೋಜನಾ ಪ್ರಾಧಿಕಾರಕ್ಕೆ ಮನವಿ ಕೊಡ್ತೀವಿ, ಹೋರಾಟನೂ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ತಾನೇ ನಮ್ಮ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ಆನೇಕಲ್ ಪ್ರಾಧಿಕಾರ ಆದೇಶ ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಲೋಕಲ್ ಬಾಡಿ EO ಅವರು ಮತ್ತು ನಮ್ಮ ಗ್ರಾಮ ಪಂಚಾಯತಿ PDO ಅವರು, ಸದಸ್ಯರು ಯಾರು ಬೇಕಾಗಿಲ್ಲ, ಯಾಕಂದರೆ ಸದಸ್ಯರು ಜಾಸ್ತಿ ಜನ ಈ ವಿಚಾರದಲ್ಲಿ ಶಾಮೀಲಾಗಿದ್ದಾರೆ, ಸದಸ್ಯರ ಅವಶ್ಯಕತೆ ಇಲ್ಲ. PDO ಮತ್ತು EO ಅವರು ಮನ್ಸು ಮಾಡೋದೇನಿಲ್ಲ, ಸರ್ಕಾರಿ ಆದೇಶದಂತೆ ಯೋಜನಾ ಪ್ರಾಧಿಕಾರದ ಆದೇಶದಂತೆ ಈ ಕೂಡಲೇ ಒತ್ತುವರಿ ತೆರವು ಮಾಡಬೇಕು. ಇದು ಈ ಮಟ್ಟಕ್ಕೆ ಬರಬೇಕು ಅಂದರೆ ನಮ್ಮ ಹೋರಾಟ ಮಾತ್ರನೇ ಅಲ್ಲ, ನಮ್ಮ ಗ್ಯಾರಂಟಿ ನ್ಯೂಸು. ಯಾಕಂದರೆ ಬೇರೆ ಬೇರೆ ಸುದ್ದಿ ಮಾಧ್ಯಮ ಮಿತ್ರರಲ್ಲಿ ನಾವು ಮಾಡಿದಾಗ ನಿರ್ಮಾಣ ಶೆಲ್ಟರ್ಸ್ ವಿರುದ್ಧ ನಾವು ಮಾತಾಡೋದೇ ಇಲ್ಲ ಅಂದರು. ತುಂಬ ಆಗ ನಮ್ಗೆ ಒಂಥರ ಬೇಜಾರಾಯಿತು, ಇದೇನಪ್ಪ ಮಾಧ್ಯಮದವರೇ ಮಾತಾಡಲ್ಲ ಅಂತ ಬಿಟ್ಟು ಅಂದ್ಬಿಟ್ಟಾಗ ಮಾಧ್ಯಮದವರೇ ಈ ಸುದ್ದಿ ನಾವು ಇದು ಮಾಡಲ್ಲ, ನಾವು ಪ್ರಸಾರ ಮಾಡಲ್ಲ ಅಂದಾಗ ಎಲ್ಲಿದೆ ನ್ಯಾಯ ಅಂತ ಹೇಳ್ಬಿಟ್ಟು ತುಂಬ ನೋವಾಯಿತು. ಬಂದು ನಾನು ಒಂದೇ ಮಾತು MD ಅವ್ರಿಗೆ ಮಾತಾಡ್ತೀನಿ, ಸರ್ ಈ ಥರ ಇದೆ, ದಯವಿಟ್ಟು ಈ ಸುದ್ದಿ ಪ್ರಸಾರ ಮಾಡಬೇಕು, ಕರ್ನಾಟಕದಲ್ಲೇ ಅತಿ ದೊಡ್ಡ ಭೂ ಹಗರಣ ಇದು, ನಾವು ಗೆದ್ದೇ ಗೆಲ್ತೀವಿ, ನನ್ನ ಮೇಲೆ ನಮ್ಗೆ ನಂಬಿಕೆ ಇದೆ, ಸತ್ಯ ಗೆಲ್ಲುತ್ತೆ, ಅವರೆಲ್ಲ ಭೂಗಳರು, ಅವರೆಲ್ಲ ಸೋಲ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ಅದೇ ಥರ ಹೋರಾಟನೂ ಮಾಡಿದ್ವಿ. ನಮ್ಮ ಮಾಧ್ಯಮ, ನಮ್ಮ ಗ್ಯಾರಂಟಿ TVಯಲ್ಲಿ 1 ಅವರ್ ಲೈವು ಬಂತು.
ಅಧಿಕಾರಿಗಳು ಎಚ್ಚೆತ್ಕೊಂಡ್ರು, ಈ ಪ್ರಕರಣದಲ್ಲಿ ನ್ಯಾಯ ಸಿಕ್ಕಿದೆ. ಮುಂದಿನ ವಾರ ಎಲ್ಲ ಬಿಲ್ಡಿಂಗ್ಸು, ಇವಾಗ ನಾವೇನು ಇವರು 12 ಬಿಲ್ಡಿಂಗ್ ಕೊಟ್ಟಿದ್ದಾರೆ, ಸುಮಾರು 30 ಕೋಟಿ ರೂಪಾಯಿ ಬೆಲೆ ಬಾಳಂಥ ಪ್ರಾಪರ್ಟಿಗಳಿದು, 30ರಿಂದ 40 ಕೋಟಿ ರೂಪಾಯಿ ಬೆಲೆ ಬಾಳಂಥ ಪ್ರಾಪರ್ಟಿಗಳು. ಈ 12 ಬಿಲ್ಡಿಂಗು ಡೆಮಾಲೇಷನ್ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ ಮೇಡಮ್, ಯಾಕಂದರೆ ಇಲ್ಲಿ ತನಕ ಅವರು ವಿರುದ್ಧ ಗೆದ್ದವರೇ ಇಲ್ಲ.
ಕೆಲವು ವರ್ಷಗಳಾಗಿರ್ಬೋದು, ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡಿದ್ರು ಕೆಲವೊಂದು ವಿಚಾರದಲ್ಲಿ ನಮಗೆ ಆ ಹೋರಾಟದ ಪ್ರತಿಫಲ ಸಿಗೋದಿಲ್ಲ. ಆದ್ರೆ ಬರೀ 14 ದಿನಗಳಲ್ಲಿ ಹೋರಾಟವನ್ನ ಕೈಗೊಂಡು ಆ ಒಂದು ವಿಚಾರವನ್ನ ನಮ್ಮ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ಅನ್ನುವಂತಹ ಏನು ಬ್ಯಾಡ್ಜ್ ಅನ್ನ ಇಟ್ಕೊಂಡ್ ಬಂದಿದ್ಯೋ ಆ ಒಂದು ಗ್ಯಾರಂಟಿ ನ್ಯೂಸ್ ಅಲ್ಲಿ ಇದೀಗ 14 ದಿನಗಳ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿರುವಂತದ್ದು. ಕ್ಯಾಮರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ಕವನ ಶಿವಣ್ಣ, Guarantee News, ಬೆಂಗಳೂರು.
ಜಿಗಣಿಯ ನಿಸರ್ಗ ಲೇಔಟ್ ಬಂದ್ ಆಗುತ್ತಾ? ನಿಸರ್ಗ ಲೇಔಟ್ ನಲ್ಲಿ ನಿಮ್ಮ ಸೈಟ್ ಇದ್ರೆ ಮೊದಲು ಎಚ್ಚರವನ್ನ ತೆಗೆದುಕೊಳ್ಳಿ, ಎಚ್ಚರವನ್ನ ವಹಿಸಿ. ನೀವು ಕೂಡ ನಿಸರ್ಗ ಲೇಔಟ್ ನಲ್ಲಿ ನಿಮ್ಮ ಸೈಟ್ ಏನಾದ್ರೂ ತೆಗೆದುಕೊಂಡಿದ್ದೀರಾ? ನಿಸರ್ಗ ಲೇಔಟ್ ನಲ್ಲಿ ನಿಮ್ಮ ಮನೆ ಇದ್ರೂ ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ನಿಮ್ಮ ಕಟ್ಟಡವನ್ನ ತೆರವು ಮಾಡುವ ಸಾಧ್ಯತೆ ಇದೆ. ನಿರ್ಮಾಣದ ನಿಸರ್ಗ ಲೇಔಟ್ ಅಕ್ರಮ ಬಯಲಾಗಿದೆ. 2022ರಲ್ಲೇ ಅಕ್ರಮದ ಬಗ್ಗೆ ಆದೇಶವನ್ನ ನೀಡಿದಂತಹ ಕೋರ್ಟ್ ಸರ್ಕಾರಿ ಭೂಮಿ ಅಕ್ರಮ ಬಳಕೆ ಅಂತ ಹೇಳಿ ಸಾಬೀತಾಗಿದೆ. ಹೀಗಾಗಿ ಮುಂದಿನ ಆದೇಶದವರೆಗೂ ಕೂಡ ಕೋರ್ಟ್ ತಡೆಯಾಜ್ಞೆ ನೀಡಿತ್ತು. ಕೋರ್ಟ್ ತಡೆಯಾಜ್ಞೆ ಇದ್ರೂ ಕೂಡ ಜನರಿಗೆ ಸೈಟ್ ಅನ್ನ ಮಾರಾಟ ಮಾಡಿ ಯಾಮಾರಿಸಿದ್ದಾರೆ. ಅಕ್ರಮವಾಗಿ ಜನರಿಗೆ ಸಿಎ ಸೈಟ್ ಮಾಡಿದಂತಹ ನಿರ್ಮಾಣ್ ಶೆಲ್ಟರ್ಸ್ Guarantee News ಸುದ್ದಿ ಪ್ರಸಾರದ ಬೆನ್ನಲ್ಲೇ ತೆರವಿಗೆ ಆದೇಶವನ್ನ ನೀಡಲಾಗಿದೆ. ಜಿಗಣಿಯ ನಿಸರ್ಗ ಲೇಔಟ್ನಲ್ಲಿ ಇದೀಗ ತೆರವು ಕಾರ್ಯಾಚರಣೆ ಮಾಡುವುದಕ್ಕೆ ಆದೇಶವನ್ನ ಕೂಡ ಕೊಡಲಾಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್. ದೂರುದಾರರು ಕೂಡ ಈಗಷ್ಟೇ ಮಾತನಾಡಿದ್ರು, ಕೇಳಿಸ್ಕೊಂಡ್ರು. ಯಾವುದೇ ಮಾಧ್ಯಮದ ಬಳಿ ಹೋಗಿ ಮನವಿ ಮಾಡ್ಕೊಂಡ್ರು, ಕೇಳಿಕೊಂಡ್ರು, ಇಲ್ಲ ನಾವು ನಿರ್ಮಾಣ ಶೆಲ್ಟರ್ಸ್ ಕಂಪನಿ ವಿರುದ್ಧ ನಾವು ಸುದ್ದಿ ಬಿತ್ತರ ಮಾಡೋದಿಲ್ಲ ಅಂತ ಹೇಳಿ ಖಡಾಖಂಡಿತವಾಗಿ ಹೇಳ್ ಕಳ್ಸಿದ್ರಂತೆ. ಬಟ್ ಆದ್ರೆ Guarantee News ನ ಟ್ಯಾಗ್ಲೈನ್ ಏನಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ ಅಂತ ಹೇಳಿ ಅದರಂತೆಯೇ Guarantee News ವರದಿ ಬಿತ್ತರ ಮಾಡಿತ್ತು. ಆ ವರದಿಯ ಬಿಗ್ ಬಿಗ್ ಇಂಪ್ಯಾಕ್ಟ್ ಇದು. ನಿರ್ಮಾಣ್ ಸೆಲ್ಟರ್ಸ್ ಕಂಪನಿಯಿಂದ ಮಹಾವಂಚನೆಯಾಗಿತ್ತು. ಆ ಮಹಾವಂಚನೆಯನ್ನ ಬಯಲಿಗೆಳೆದಿತ್ತು Guarantee News with documents. 1 ಗಂಟೆಗಳ ಕಾಲ ಚರ್ಚೆಯನ್ನ ಕೂಡ ಮಾಡಿತ್ತು. ಮತ್ತೆ ಜನರಿಗೆ ಈ ಸುದ್ದಿಯನ್ನ ಮುಟ್ಟಿಸುವಂತಹ ಕೆಲಸವನ್ನ ಕೂಡ ಮಾಡಿತ್ತು. ಸಿಎಸ್ ಶಾಲಿನಿ ರಜನೀಶ್ ಅವರಿಗೆ ಅಪಮಾನ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂಎಲ್ಸಿ ರವಿಕುಮಾರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸಿಎಸ್ ಬಗ್ಗೆ ಆಕ್ಷೇಪಾರ್ಹ ಪದ ಬಳಸಿದ್ದಕ್ಕೆ ಎಫ್ಐಆರ್ ದಾಖಲಾಗಿದೆ. ನಾಗರತ್ನ ಎಂಬ ಮಹಿಳೆ ಕೊಟ್ಟ ದೂರಿನ ಮೇಲೆ ಎಫ್ಐಆರ್ ದಾಖಲಾಗಿದೆ. ನಾಗರತ್ನ ಎಂಬ ಮಹಿಳೆ ಕೊಟ್ಟ ದೂರಿನ ಮೇಲೆ ಎಫ್ಐಆರ್ ದಾಖಲಾಗಿದೆ. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನು ದಾಖಲು ಮಾಡಲಾಗಿದೆ. ಎಫ್ಐಆರ್ ದಾಖಲು ಹಿನ್ನೆಲೆ ಕೋರ್ಟ್ ಮೊರೆ ಹೋಗಲಿರುವಂತಹ ರವಿಕುಮಾರ್, ನಾನು ಯಾವುದೇ ಆಕ್ಷೇಪಾರ್ಹ ಪದ ಬಳಕೆ ಮಾಡಿಲ್ಲ, ಕೆಲಸದ ವಿಚಾರದ ಬಗ್ಗೆ ಮಾತ್ರ ಹೇಳಿದ್ದೇನೆ ಅಂತ ಹೇಳಿ ಎಂಎಲ್ಸಿ ರವಿಕುಮಾರ್ ಅವರು ಮಾತನಾಡಿದ್ದಾರೆ. ಮತ್ತೆ ಈಗ ಎಫ್ಐಆರ್ ಅನ್ನ ರದ್ದುಪಡಿಸಿ ಕೋರ್ಟ್ ಮೊರೆ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಪ್ರಕರಣ ಪೂರ್ಣಗೊಳಿಸುವಂತೆ ಮನವಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಇದು ಸರ್ಕಾರಕ್ಕೆ ಅವರೇ ಕೊಟ್ಟಿರುವಂತಹ ಬ್ರಹ್ಮಾಸ್ತ್ರ ಇದು. ಪದೇ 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 ಹೇಳಿಕೆಯನ್ನ ಕೊಟ್ಟು ಇದೀಗ ರವಿಕುಮಾರ್ ಮತ್ತೊಂದು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಎಂಎಲ್ಸಿ ರವಿಕುಮಾರ್ ವಿರುದ್ಧ ಎಫ್ಐಆರ್ ದಾಖಲಾಗಿರೋದನ್ನ ಗಮನಿಸ್ತಾ ಇದ್ದೀರಿ. ನಾಗರತ್ನ ಅನ್ನೋರು ದೂರನ್ನ ಕೊಟ್ಟಿದ್ದಾರೆ. ಮಹಿಳೆಯರ ಮೇಲೆ ಈ ರೀತಿಯಾಗಿ ಅವಮಾನ ಮಾಡಿರೋದು ಮತ್ತೆ ಅವರ ಪದ ಬಳಕೆಯನ್ನ ನಾವು ಕೇಳಿಸ್ಕೊಳ್ತಾ ಇದ್ರೆ ಅದು ಬೇರೆ ರೀತಿಯಾದಂತಹ ಸಂದೇಶವನ್ನ ರವಾನೆ ಮಾಡುತ್ತೆ ಅಂತ ಹೇಳಿ ನಾಗರತ್ನ ಅವರು ಹೇಳ್ತಾ ಇದ್ರು. ಸೊ ಹಾಗಾಗಿ ಇದೀಗ ಎಫ್ಐಆರ್ ದಾಖಲಾಗಿದೆ. ಮತ್ತೆ ಯಾವ್ಯಾವ ಸೆಕ್ಷನ್ ಅಡಿ ಎಫ್ಐಆರ್ ದಾಖಲಾಗಿದೆ ಅನ್ನೋದು ಸಾಕಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಸೆಕ್ಷನ್ಗಳು ಕೂಡ ಅವರನ್ನ ಕಟ್ಟಿ ಹಾಕುವಂತಹ ಕೆಲಸಗಳನ್ನು ಕೂಡ ಮಾಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಅಧಿಕಾರಿಗಳ ಬಗ್ಗೆ ಮಾತನಾಡಿದ್ದು ತಪ್ಪು, ನಾಲಿಗೆ ಹರಿಬಿಡುವ ಮುನ್ನವೇ ಯೋಚನೆ ಮಾಡಬೇಕಾಗಿತ್ತು ರವಿಕುಮಾರ್ ಅವರು. ನಾನೇನು ಮಾತನಾಡ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಾಗಿ ಇಂಪ್ಯಾಕ್ಟ್ ಆಗ್ಬೋದು ಅಂತ ಹೇಳಿ ಯೋಚನೆ ಮಾಡಬೇಕಾಗಿತ್ತು. ಸಿಎಂ ಸಿದ್ದರಾಮಯ್ಯ ಜೊತೆ ಸಿಎಸ್ ಶಾಲಿನಿ ರಜನೀಶ್ ಮಾತನಾಡ್ತಾ ಇದ್ದಾರೆ. ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಜೊತೆ ಸಿಎಸ್ ಶಾಲಿನಿ ರಜನೀಶ್ ಮಾತುಕತೆಯನ್ನ ನಡೆಸಿದ್ದಾರೆ. ಸಿಎಂ ಕಾವೇರಿ ನಿವಾಸದಲ್ಲಿ ಸಿದ್ದರಾಮಯ್ಯನವರ ಜೊತೆ ಮಾತನಾಡಿದ್ದಾರೆ ಸಿಎಸ್. ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ ಅಂತ ಹೇಳಿ ಸಿಎಂ ಅವರು ಕೂಡ ಹೇಳಿದ್ದಾರೆ. ಎಫ್ಐಆರ್ ಒಂದ್ ಕಡೆ ದಾಖಲಾಗಿದೆ, ತನಿಖೆಯನ್ನ ನಡೆಸಬೇಕಾಗಿದೆ. ಇದೀಗ ರವಿಕುಮಾರ್ ಅವರನ್ನ ಕರೆಸಿ ಈ ಮಾತು ನೀವು ಆಡಿರೋದು ಎಷ್ಟರ ಮಟ್ಟಿಗೆ ಸರಿ, ಯಾವ ದುರುದ್ದೇಶದಿಂದ ನೀವು ಈ ರೀತಿಯಾಗಿ ಪದ ಬಳಕೆ ಮಾಡಿದ್ರಿ, ಮತ್ತೆ ಅವರು ತುಂಬಾ ಕೂಲಾಗಿ ಕಾಮಾಗಿ ಮಾತನಾಡಿದ್ದಂತನ್ನ ನಾವು ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸಿದ್ದೀವಿ. ನಗ್ನಗ್ತಾ ಮಾತನಾಡಿರುವಂತಹ ಮಾತುಗಳು. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ತನ್ನವರ ನಡುವೆ ತಬ್ಬಲಿಯಾಗಿರೋ ಮನೆ ಮಗ.
ಅಡೆತಡೆಗಳನ್ನು ದಾಟಿ ಬರ್ತಿದೆ ಕರ್ಣ ಸೀರಿಯಲ್.
ಅಡೆತಡೆಗಳನ್ನ ದಾಟಿ ನಿಮ್ಮ ಮನೆ ಮನಸ್ಸಿಗೆ ಬರ್ತಿದ್ದಾನೆ ಕರ್ಣ.
ಲಕ್ಷ್ಮಿ ಆಸ್ತಿಗೆ ಹೊಂಚು ಹಾಕಿದ ಸಂತೋಷ್ ಹರೀಶ್.
ಈ ಆಸ್ತಿ ಎಲ್ಲ ನಮ್ಮ ಮಾವಂದಲ್ಲ ಸರ್, ನಮ್ಮ ತಾತ ಸಂಪಾದನೆ ಮಾಡಿರೋದು. ಅದರಲ್ಲಿ ನಮ್ಮ ಅಮ್ಮಂಗೆ ಒಂದು ಅರ್ಧ ಪಾಲ್ ಸಿಗ್ಬೇಕಲ್ಲ ಸರ್.
ಭರ್ಜರಿ ವೇದಿಕೆಯಲ್ಲಿ ಹುಲಿ ಕಾರ್ತಿಕ್ ಎಮೋಷನಲ್.
ನನ್ನ ಮಂಡಿ ಊರ್ ಸಾರಿ ಕೇಳ್ತೀನಿ, ದಯವಿಟ್ಟು ಕ್ಷಮಿಸು ಮುದ್ದಮ್ಮ.